ರಾಜಕೀಯ ಇದರಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಇದು ಒಳ್ಳೇದಲ್ಲ. ಇನ್ನ ಬರೋ ದಿನಗಳಲ್ಲಿ ಒಳ್ಳೆ ಪಾಠ ನಾವು ಕಲಿಸ್ತೇವೆ. ಎಲ್ಲಾ ಕಡೆ ನಾವು ಇದನ್ನ ಉಗ್ರ ಪ್ರತಿಭಟನೆಗಳಾಗಿ ಪರಿವರ್ತಿಸ್ತೇವೆ.
ಸರ್, ಈ ಸಂದರ್ಭದಲ್ಲಿ ರಂಜಾನ್ ಪವಿತ್ರ ದಿನದಂದು ಸಮುದಾಯಕ್ಕೆ ಏನ್ ಹೇಳಕ್ಕೆ ಇಷ್ಟ?
ಸಮುದಾಯಕ್ಕೆ ಏನ್ ಹೇಳಕ್ ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಏನ್ ಹೇಳ್ತಾ ಇದೀವಿ, ಇನ್ನ ಕೆಲವರಿಗೆ ನಮ್ಮ ಇದು ವಕ್ಫ್ ಬಗ್ಗೆ ಗೊತ್ತಿಲ್ಲ, ಅವ್ರಿಗೆ ಅವೇರ್ನೆಸ್ ಮೂಡಿಸೋದಿಕ್ಕೆ ನಾವು ಇದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಮುಸ್ಲಿಂ ಸಮುದಾಯ.
ಅವರೆಲ್ಲರೂ ತಿಳ್ಕೊಂಡು ಇದ್ರ ಸಲುವಾಗಿ ಎಲ್ಲರಿಗೂ ಸಹಕರಿಸಿದ್ರೆ ಒಳ್ಳೆ ನಮ್ಗೆ ಒಂದು ರಿಸಲ್ಟ್ ಬರಕ್ಕೆ ಆಗುತ್ತೆ.
ಅರ್ಥ ಏನ್ ಸರ್? ಏನಾಗಿದೆ? ಯಾಕೆಂದ್ರೆ ಅದರ ವಿರುದ್ಧ ಇರೋದಕ್ಕೆ ನಿಮ್ಗೇನ್ ಸಮಸ್ಯೆ ಆಗ್ತಾ ಇದೆ ಅದರಿಂದ?
ಯಾಕಂದ್ರೆ ಇದು ಮೊದಲನೇದಾಗಿ ತಿಳಿಯೋದೇನಂದ್ರೆ, ವಕ್ಫ್ ಅಂದ್ರೆ ನಾವು ಒಂದು ಸತಿ ನಮ್ಮ ಅಲ್ಲಾಹನ ಹೆಸರಲ್ಲಿ ಕೊಟ್ಟಿರುವಂತಹ ಒಂದು ಜಾಗ ಆಗ್ಲಿ, ಒಂದು ಏನೇ ಒಂದು ಇದಾಗ್ಲಿ, ಅದು ಯಾರು ಅದನ್ನ ಉಪಯೋಗಿಸಬಾರ್ದು. ಯಾಕಂದ್ರೆ ಅದು ಸ್ಕೂಲ್ ಕಟ್ಟಕ್ಕಾಗ್ಲಿ, ಇಲ್ಲ ಅಂದ್ರೆ ಒಂದು ಮಸೀದಿಗಂತ ಕೊಟ್ಮೇಲೆ ಅದು ವಕ್ಫ್, ಅದು ಅದ್ರ ಬಗ್ಗೆ ಯಾರು ಅದ್ರಲ್ಲಿ ಕೈ ಹಾಕಂಗಿಲ್ಲ. ಇನ್ನೊಂದು, ಇವರು ನಮಗೆ ಯಾವ್ದು ಕಾನೂನು ವಕ್ಫ್ದಿದೆ ಅದು ಅದ್ರಲ್ಲಿ ನಾವು ಸಂತೋಷವಾಗಿದ್ದೀವಿ. ಅವ್ರು ಅದನ್ನ ಚೇಂಜಸ್ ಮಾಡಕ್ಕೆ ಬರ್ತಾ ಇದಾರಲ್ಲ, ಅದನ್ನ ನಾವು ಒಪ್ತಾ ಇಲ್ಲ. ಇಡೀ ಸಮುದಾಯ ಇದನ್ನ ಖಂಡಿಸ್ತಾ ಇದೆ. ಈ ಶುಕ್ರವಾರ, ಹೋದ ಶುಕ್ರವಾರ ನಾವೆಲ್ಲರೂ ಒಂದು ಕಪ್ಪು ಬಟ್ಟೆಯನ್ನು ಕಟ್ಟಿ ಒಂದು ಸೈಲೆಂಟ್ ಪ್ರೊಟೆಸ್ಟ್ ಅನ್ನ ಎಲ್ಲ ಇಡೀ ದೇಶದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಇದರ ಸಲುವಾಗಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕಡೆಯಿಂದನೂ ಇದು ಸರ್ಕ್ಯುಲರ್ ಬಂದಿದೆ, ಎಲ್ಲರೂ ಸೇರಿ ಇದನ್ನ ಖಂಡಿಸ್ಬೇಕಂತ. ಯಾಕಂದ್ರೆ ಎಲ್ಲರಿಗೂ ಸಂತೋಷವಾಗಿದ್ದೀವಿ ನಾವು ಇದು ಈ ಕಾನೂನಾಗಿ. ಇವ್ರು ಹೊಸ ಕಾನೂನು ತರಕ್ ಹೋಗ್ತಾ ಇರೋದ್ನ ನಾವು ಒಪ್ಪಲ್ಲ ಅಂತ ಹೇಳ್ಬಿಟ್ಟು ಒಂದು ಸೈಲೆಂಟ್ ಪ್ರೊಟೆಸ್ಟ್ ಹಮ್ಮಿಕೊಂಡಿದ್ದೇವೆ.
ಸರ್, ಕಪ್ಪು ಪಟ್ಟೆ ಪ್ರದರ್ಶನ ಯಾರ ವಿರುದ್ಧ ಮಾಡ್ತಾ ಇರೋದು?
ಯಾರು ಈ ನಮ್ಮ ಸಮುದಾಯಕ್ಕೆ ಒಂದು ಇತ್ತ ತರ್ತಾ ಇದ್ದಾರೆ, ಮಸೂದೆಯನ್ನು ಹೊಸ ತಗೊಂಡ್ ಬರಕ್ ಹೊರಟಾ ಇದ್ದಾರೆ ಈ ದುಷ್ಟ ರಾಜಕಾರಣಿಗಳು, ಅವರ ವಿರುದ್ಧವಾಗಿ ಇದು ನಾವು ಕಪ್ಪು ಬಟ್ಟೆಯನ್ನು ಕಟ್ಟಿ ವಿರೋಧಿಸ್ತಾ ಇದ್ದೀವಿ.
ಸರ್, ಒಟ್ಟಾರೆ ಆಳುವ ಸರ್ಕಾರಗಳಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ಏನ್ ಹೇಳ್ತೀರಾ?
ಜನಪ್ರತಿನಿಧಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲರೂ ಒಗ್ಗೂಡಿ ಈ ಸಮಸ್ಯೆಯನ್ನು ಪರಿಹರಿಸಬೇಕು. ಇದೇ ತರ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಇನ್ನ ಬೇಕಾದ ಬೇರೆ ಬೇರೆ ತರದ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತದೆ. ಆದ್ರಿಂದ ಹೀಗೆ ಒಗ್ಗೂಡಿ ನಾವು ಇದನ್ನ ವಿರೋಧಿಸಬೇಕು. ಹಾಗೆ ಈ ಸರ್ಕಾರ ಏನ್ ಆಳ್ತಾ ಇದೆ, ಇದು ಬಂದು ಸಾರ್ವಜನಿಕರ ಸರ್ಕಾರ ಅಲ್ಲ. ಇದು ಬಂದ್ಬಿಟ್ಟು ಏನಾಗಿದೆ, ಅವರು ಒಂದು ಏನ್ ಹೇಳ್ತಾರೆ ಅದಕ್ಕೆ ಅಂದ್ರೆ,
ಪವಿತ್ರ ರಂಜಾನ್ ದಿನದಂದು ದೇಶವಾದ ಮನಸ್ಸನ್ನು ಒಡೆದು ಮುಸ್ಲಿಮರ ಆಸ್ತಿಗೆ ಕಣ್ಣು ಹಾಕಿದ್ದಾರೆ. ವಕ್ಫ್ ಬೋರ್ಡ್ ಪರವಾಗಿ ನೀವು ಪ್ರತಿಭಟನೆ ಮಾಡ್ತಾರೆ, ಏನ್ ಸರ್ ಅದರ ಉದ್ದೇಶ?
ಮೊಟ್ಟ ಮೊದಲನೇದಾಗಿ ನಾನು ಇಡೀ ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಈ ಈದ್ ಉಲ್ ಫಿತರ್ ಹಬ್ಬದ ಶುಭಾಶಯಗಳನ್ನು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಕಡೆಯಿಂದ ನಾನು ಹೇಳಲು ಇಚ್ಛಿಸುತ್ತೇನೆ. ಇದು ಇವತ್ತಿನ ದಿವಸ ಏನು ನಾವು, ನನ್ನ ಹೆಸರು ಬಂದ್ಬಿಟ್ಟು ಖಲೀಲ್ ಅಂತ.
ನಿಮ್ಮ ಹೆಸರು ಹೇಳಿ.
Chikkaballapur district general secretary. ಇವತ್ತಿನ ದಿನ ಏನು ನಾವೊಂದು ಸೈಲೆಂಟ್ ಪ್ರೊಟೆಸ್ಟ್ ಅನ್ನ ಹಮ್ಮಿಕೊಂಡಿದ್ದೇವೆ ಅಂದ್ರೆ, ಇದ್ರ ಉದ್ದೇಶ ಒಂದು ಬಂದು ನಿಮಗೆ ಎಲ್ಲ ಗೊತ್ತಿದೆ, ಈಗಾಗ್ಲೇ ಎಲ್ಲರಿಗೂ ಗೊತ್ತಿರುವಂತ ವಿಷಯ ಏನಂದ್ರೆ, ಮೊಟ್ಟ ಮೊದಲನೇದಾಗಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ MK ಫೈಜೀರ್ ಅವರಿಗೆ ಅರೆಸ್ಟ್ ಮಾಡಿದ್ದಾರೆ ಇಡಿ ಅವರು. ಮಾರ್ಚ್ 4ನೇ ತಾರೀಕು ಅವರು ಅರೆಸ್ಟ್ ಮಾಡಿದ್ದಾರೆ. 6 ದಿನದ ಕಸ್ಟಡಿಯಲ್ಲಿ ತಗೊಂಡಿದ್ರು. ಆದ್ರೂ ಇವತ್ತಿಂದ 26, 27 ದಿನ ಆಗ್ತಾ ಇದೆ, ಆದರೂ ಅವ್ರಿಗೆ ಇವತ್ತರೆಗೂ ಬಿಡುಗಡೆ ಮಾಡಿಲ್ಲ. ಇದನ್ನು ಖಂಡಿಸಿ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಅವರು ಇದನ್ನ ಇಡಿಯನ್ನ ಒಂದು ಕೈಗೊಂಬೆಯಾಗಿ ಬಿಜೆಪಿ ಅವರು ಆಳ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ನಾವೊಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಇನ್ನೊಂದೇನೆಂದರೆ, ನಮಗೆ ಈ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಅನ್ನ ಅವರು ಅರೆಸ್ಟ್ ಮಾಡಲು ಉದ್ದೇಶವೇನೆಂದ್ರೆ, ಇದು ನಾವು ವಕ್ಫ್ನ ಮಸೂದೆಯನ್ನು ಅವ್ರು ಜಾರಿ ತರಲು ಹೊರಟಿದ್ದಾರೆ. ಆ ಮಸೂದೆಯ ವಿರುದ್ಧವಾಗಿ ನಾವೆಲ್ಲಾ ಕಡೆಯಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. 500ಕ್ಕೂ ಹೆಚ್ಚು ಜಾಗಗಳಲ್ಲಿ ನಾವು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಅದರಿಂದ ಇವರು ಎಲ್ಲಿ ಮುಸ್ಲಿಂ ಸಮುದಾಯವನ್ನು ಜಾಗೃತಗೊಳಿಸ್ತಾ ಇದ್ದಾರೆ ಅಂತ ಅವರು ಇದು ಮಾಡಿ ನಮ್ಗೆ ಒಂದು ಭಯಪಡಿಸುವಂತಹ ನಿಟ್ಟಿನಲ್ಲಿ ಇವರು ನಮಗ ನ್ಯಾಷನಲ್ ಪ್ರೆಸಿಡೆಂಟ್ ಅನ್ನ ಅರೆಸ್ಟ್ ಮಾಡಿದ್ದಾರೆ. ಆದರೆ ಅವರಿಗೆ ತಿಳಿದಿಲ್ಲ, ಈ ಒಂದು MK Faizi ಅಲ್ಲ, ಪ್ರತಿ ಒಂದು SDPI ಕಾರ್ಯಕರ್ತರಲ್ಲಿ MK Faizi ಇದ್ದಾರೆ. ಇನ್ನೊಂದೇನು ಹೇಳಕ್ ಇಚ್ಛೆ ಪಡ್ತೇನೆ ಅಂದ್ರೆ, ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲಲ್ಲ. ಇದು ಏನ್ ಇವರು 3ನೇ ತಾರೀಕು ಈ ಸೆಷನ್ ಅಲ್ಲಿ ತರಕ್ ಹೋಗಿದ್ದಾರೆ ಈ ಮಸೂದೆಯನ್ನ, ಇದು ಏನಾದರೂ ಇಂಪ್ಲಿಮೆಂಟ್ ಆದ್ರೆ ಇದ್ರ ವಿರುದ್ಧವಾಗಿ ಉಗ್ರ ಪ್ರತಿಭಟನೆಗಳನ್ನು ನಾವು ಇನ್ನ ಹಮ್ಮಿಕೊಂಡಿದ್ದೇವೆ. ಅದೇ ತರ NRC CAA ಯಾವ ತರ ನಾವು ರೋಡಿಗಿಳಿದು ಪ್ರತಿಭಟನೆ ಮಾಡಿದ್ದೇವೆ, ಅದೇ ರೀತಿಯಲ್ಲಿ ಇದನ್ನು ನಾವು ಖಂಡಿಸುತ್ತೇವೆ. ಇನ್ನೂ ಉಗ್ರವಾದ ಪ್ರತಿಭಟನೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇನ್ನೊಂದು, ಪ್ಯಾಲೆಸ್ತೀನ್ನ ಜನರಿಗೆ ಆಗ್ತಾ ಇರುವಂತ ಅನ್ಯಾಯದ ವಿರುದ್ಧ ನಾವು ಒಂದು ಧ್ವನಿಯನ್ನ ಎತ್ತಿದ್ದೇವೆ. ಒಂದು ಎಷ್ಟೋ ಜನ ಮೃತರಾಗಿದ್ದಾರೆ ಅಲ್ಲಿ. ಮಕ್ಕಳಿಗೆ, ವೃದ್ಧರಿಗೆ, ಎಲ್ಲರಿಗೂ ಅವ್ರ ಮೇಲೆ ಆಗ್ತಾ ಇರುವಂತ ಅನ್ಯಾಯಗಳ ವಿರುದ್ಧವಾಗಿ ನಾವು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಮ್ಮ ಪೂರ್ತಿ ಉದ್ದೇಶವೇನೆಂದರೆ, ನಮ್ಮ ದೇಶದಲ್ಲಿ ಆಗ್ತಾ ಇರುವಂತಹ ಎಲ್ಲಾ ದೌರ್ಜನ್ಯಗಳನ್ನು ನಿಲ್ಲಿಸಬೇಕು. ಇದರ ವಿರುದ್ಧವಾಗಿ ನಾವು ಒಂದು ಧ್ವನಿಯನ್ನು ಎತ್ತಿದ್ದೇವೆ. ಮುಂದೆ ಬರುವ ದಿನಗಳಲ್ಲಿ ಇದಕ್ಕೆ ಒಂದು ಒಳ್ಳೆಯ ಪಾಠವನ್ನು ನಾವು ಕಲಿಸುತ್ತೇವೆ ಅಂತ Social Democratic Party of India ಕಡೆಯಿಂದ ನಾನು ಹೇಳಲು ಇಚ್ಛಿಸ್ತೇನೆ.